ವೇದಿಕೆ ಬರಬೇಕೆಂದು ವಿನಂತಿಸಿಕೊಳ್ಳುತ್ತೇನೆ.
ಫೇಸ್ಬುಕ್ ಮಕ್ಕಳಿಗೆ ಅಧಿಕಾರ ಇಲ್ಲ ನೋಡೋದಕ್ಕೆ. ಅಪ್ಪ ಅಮ್ಮನೇ ಅಕೌಂಟ್ ಓಪನ್ ಮಾಡಿ ಕೊಡ್ತಾರೆ, ಮಕ್ಕಳಿಗೆ ಹ್ಯಾಂಡಲ್ ಮಾಡ್ಕೊ ಅಂತ ಕೊಡ್ತಾರೆ.
Subhash Chandra M R, Krithika, Krithika, Rachita, Nikhita.
ನಾಡು ಬಿಟ್ಟಂತೆ ಭಾಷೆಗೇಡಿ ದೇಶಗೇಡಿಯೂ ಆಗುತ್ತಾನೆ ಎಂಬ ಮಹಾಕವಿ ಕುವೆಂಪುರವರ ತುಂಬಾ ಸಂತೋಷದ ವಿಷಯ.
ವಿಶಾಲ ಹೃದಯ ಹೊಂದಿರತಕ್ಕಂಥ ಶಿಷ್ಯರು ಹೊಂದಿರ್ತಾರೆ ಅಂತ.
ತುಂಬಾ ಚೆನ್ನಾಗಿತ್ತು. ಯಾಕಂದ್ರೆ ಸಂವಿಧಾನವನ್ನ ಅಳವಡಿಸುವಂತವ್ರು ವಕೀಲರು. ಅವರು ಕನ್ನಡದ ಪ್ರೀತಿಯನ್ನು ಬೆಳೆಸ್ಕೊಂಡ್ರೆ ತುಂಬಾ ಚೆನ್ನಾಗಿ ಹರಡುತ್ತೆ. ಕೋರ್ಟ್ಗಳಲ್ಲಿ ಕನ್ನಡ ಬಂದಿದೆ, ಇನ್ನೂ ಸ್ವಲ್ಪ ಕನ್ನಡವನ್ನು ಪ್ರಸರಿಸೋದಕ್ಕೆ ವಕೀಲರು ತುಂಬಾ ಸಹಕಾರಿಯಾಗ್ತಾರೆ. ಅಂತವ್ರು ಎರಡು ದಿವಸ ಮೂರು ದಿವಸ ಕಾರ್ಯಕ್ರಮ ಮಾಡೋದಿದೆಯಲ್ಲ, ತುಂಬಾ ಮೆಚ್ಕೊಳ್ಬೇಕಾದಂತ ವಿಷಯ. ಇಂಥ ಕಾರ್ಯಕ್ರಮಗಳು ಬೇಕಾದಷ್ಟು ನಡೀಲಿ, ಕನ್ನಡ ಪಸರಿಸಲಿ ಅಂತ ಹಾರೈಸ್ತೇನೆ. Thank you.
ನಮಸ್ಕಾರ. ಮೊದಲನೇದಾಗಿ ಇವತ್ತು ಅರವತ್ತೊಂಬತ್ತನೇ ಕನ್ನಡ ರಾಜ್ಯೋತ್ಸವನ ಆ, ಎಲ್ಲ ನಮ್ಮ ವಕೀಲ ಸಂಘದವರು ಸೇರಿ ಆಚರಿಸ್ತಾ ಇದ್ದಾರೆ. ಆ, ನಿಜವಾಗ್ಲೂ ತುಂಬಾ ತುಂಬಾ ಖುಷಿ ಆಗುತ್ತೆ. ಯಾಕೆ ಅಂತಂದ್ರೆ ಇವರ ಒಂದು ಇಷ್ಟೊಂದು ಬ್ಯುಸಿ ಟೈಮಲ್ಲೂ ಕೂಡ ಬಿಡುವು ಮಾಡಿಕೊಂಡು ಆ, ಒಂದು ಕನ್ನಡ ರಾಜ್ಯೋತ್ಸವನ ಆ, ಇಷ್ಟು ಅದ್ದೂರಿಯಾಗಿ ಆಚರಿಸ್ಬೇಕು ಅಂದ್ರೆ ತುಂಬಾನೇ ಟೈಮ್ ತಗೊಳ್ತಾರೆ. ಆ, ತುಂಬಾ ದಿನಗಳಿಂದ ಪ್ರಿಪರೇಷನ್ ಮಾಡಿ ಕಲ್ಚರಲ್ ಇವೆಂಟ್ಸ್ ಗಳನ್ನ ಅವ್ರು ಕಂಡಕ್ಟ್ ಮಾಡ್ತಾರೆ. ಇದ್ರ ಜೊತೆ ಪಾರ್ಟಿಸಿಪೇಟ್ ಮಾಡಿ ಎಲ್ರಿಗೂ ಕೂಡ ಮನೋರಂಜನೆನ ಕೊಡ್ತಾರೆ. ಇದು ನಿಜವಾಗ್ಲೂನು ಅವ್ರಿಗೆ ಎನ್ಕರೇಜ್ ಮಾಡ್ಬೇಕಾಗಿರುವಂತ ವಿಚಾರ. ಸೊ ನಾನು ಕೂಡ I think ಎರಡನೇ ಸರಿ ನಾನು ಇಲ್ಲಿಗೆ ಆ, ಈ ಪ್ರೋಗ್ರಾಮ್ಗೆ ಬರ್ತಾ ಇರೋದು. ಆ, ತುಂಬಾ ಖುಷಿ ಆಗುತ್ತೆ ಇದೇ ರೀತಿ.
ಅರವತ್ತೊಂಬತ್ತನೇ ಕನ್ನಡ ರಾಜ್ಯೋತ್ಸವನ್ನ ಬೆಂಗಳೂರು ವಕೀಲ ಸಾಹಿತ್ಯ ಕೂಟ ಮತ್ತು ಬೆಂಗಳೂರು ವಕೀಲರ ಸಂಘ, ಸಹಕಾರ ಸಂಘ ಮತ್ತು ನ್ಯಾಯಮಿತ್ರ ಸಹಯೋಗದಲ್ಲಿ ಸುಮಾರು ಎರಡು ದಿವಸಗಳ ನಿನ್ನೆಯಿಂದ ಕಾರ್ಯಕ್ರಮ ಪ್ರ- ಪ್ರಾರಂಭವಾಗಿದೆ. ಹಿರಿಯ ಸಾಹಿತಿಗಳು ಆದಂತಹ ಡಾಕ್ಟರ್ ಮೂರ್ನಕೋಡು ಚಿನ್ನಸ್ವಾಮಿ ಅವರ ಅಮೃತ ಹಸ್ತದಿಂದ ಧ್ವಜಾರೋಹಣ ನೆರವೇರಿಸಿದ ನಂತರ ನಮ್ಮ ಹೈಕೋರ್ಟ್ನ ಗೌರವಾನ್ವಿತ ಹಿರಿಯ ನ್ಯಾಯಮೂರ್ತಿಗಳು ಸೋಮಶೇಖರ್ ಸಾಹೇಬರು ಮುಖ್ಯ ಅತಿಥಿಗಳಾಗಿ ಆಗಮಿಸಿ ಕಾರ್ಯಕ್ರಮವನ್ನ ಬಹಳ ಅಚ್ಚುಕಟ್ಟಾಗಿ ನೆರವೇರಿಸಿ ಅನೇಕ ವಿಚಾರಧಾರೆಗಳನ್ನ ನಮ್ಮ ಮುಂದೆ ಮಂಡಿಸಿದ್ದಾರೆ. ಸಾಹಿತ್ಯ ಕೂಟಕ್ಕೆ ಅನೇಕ ವಿಚಾರ ತಿಳಿಸಿ ನಮ್ಮ ಜವಾಬ್ದಾರಿಯನ್ನ ಗೌರವಾನ್ವಿತ ನ್ಯಾಯಮೂರ್ತಿಗಳು ತಿಳಿಸಿದ್ದಾರೆ. ಇವತ್ತು ಮತ್ತೊಬ್ಬರ ಗೌರವಾನ್ವಿತ ನ್ಯಾಯಮೂರ್ತಿ ಅಂತ ಸಂದೇಶ್ ಸಾಹೇಬರು ಈ ಕಾರ್ಯಕ್ರಮಕ್ಕೆ ಆಗಮಿಸಿ ಸುದೀರ್ಘವಾದ ಅವರ ಭಾಷಣ ಅವರ ಭಾಷಣದಲ್ಲಿ ಅನೇಕ ವಿಚಾರಗಳನ್ನ ಮನಮುಟ್ಟುವ ರೀತಿಯಲ್ಲಿ ನಮಗೆ ವಿಚಾರಗಳನ್ನು ತಲುಪಿಸ್ ತಲುಪಿಸಿದ್ದಾರೆ. ಇವತ್ತು ಡಾಕ್ಟರ್ ಗುರುರಾಜ್ ಕಜ್ಜಗಿಯವರು ಎಲ್ಲರ ಮನೆ ಮಾತಾಗಿರ್ತಕ್ಕಂಥವರು, ವಿದ್ವಾಂಸರವರು, ಅನೇಕ ದೇಶ ವಿದೇಶಗಳಲ್ಲಿ ಅನೇಕ ಕಾರ್ಯಕ್ರಮಗಳನ್ನು ನೀಡಿರ್ತಕ್ಕಂಥವ್ರು. ಸುಮಾರು ಸುಮಾರು ಒಂದು ಒಂದು ಒಂದೂವರೆ ತಾಸುಗಳು ಸುದೀರ್ಘ ಅವರ ಭಾಷಣದಲ್ಲಿ ಅವರ ಜ್ಞಾನವನ್ನ ಜ್ಞಾನ ಭಂಡಾರವನ್ನ ಮುಂದೆ ತೆರೆದಿಟ್ಟಿದ್ದಾರೆ. ನಮ್ಮ ವಕೀಲರಿಗೆ ವಕೀಲರಿರ್ತಕ್ಕಂಥ ಜವಾಬ್ದಾರಿ, ಸಮಾಜದಲ್ಲಿರ್ತಕ್ಕಂಥ ಜವಾಬ್ದಾರಿ, ಸ್ವತಂತ್ರ ಪೂರ್ವದಲ್ಲಿ ವಕೀಲರು ಕೈಗೊಂಡ ಕ್ರಮಗಳು, ಮುಂದೆ ನಾವು ಏನು ಅಳವಡಿಸ್ಕೊಂಡು ಹೋಗ್ಬೇಕನ್ನೋ ವಿಚಾರಗಳನ್ನ ಬಹಳಷ್ಟು ಸುದೀರ್ಘವಾಗಿ ವಿಚಾರಗಳನ್ನ ನಮ್ಮ ಮುಂದೆ ಇಟ್ಟಿದ್ದಾರೆ. ಇವೆಲ್ಲವನ್ನು ಸಹ ನಾವು ಮುಂದಿನ ದಿನಗಳಲ್ಲಿ ಅಳವಡಿಸ್ಕೊಂಡು ಹೋಗ್ತೀವಿ. ಯುವ ವಕೀಲರನ್ನು ಮುಂದೆ ತರಬೇಕಾಗಿದೆ, ಯುವ ಸಾಹಿತಿಗಳನ್ನ ಮುಂದೆ ತರಬೇಕಾಗಿದೆ. ವಿಶೇಷವಾಗಿ ಕನ್ನಡ ಬಳಕೆಗೆ ನಾವು ಆದ್ಯತೆಯನ್ನು ಕೊಡಬೇಕಾಗಿದೆ. ಯುವ ಯುವ ವಕೀಲರನ್ನ ಗುರುತಿಸಿ ಮುಂದಿನ ದಿನಗಳಲ್ಲಿ ಕನ್ನಡದಲ್ಲಿ ಯಾರ್ಯಾರು ವಾದವನ್ನು ಮಂಡಿಸ್ತಾರೆ ಅವ್ರನ್ನೆಲ್ಲ ಗುರುತಿಸಿ ಅವ್ರನ್ನೆಲ್ಲ ಪ್ರೋತ್ಸಾಹ ಮಾಡ್ತಕ್ಕಂಥದ್ದು ಆ ಕೆಲಸಗಳಾಗಬೇಕಾಗಿದೆ. ಆ ಕೆಲಸಗಳನ್ನ ನಾವು ಅಚ್ಚುಕಟ್ಟಾಗಿ ಮುಂದಿನ ದಿವಸಗಳಲ್ಲಿ ಮಾಡ್ತೀವಿ ಅನ್ನೋ ಮಾತನ್ನ ಈ ಸಂದರ್ಭದಲ್ಲಿ ಹೇಳ್ತೀವಿ. ಮತ್ತೊಮ್ಮೆ ಇವತ್ತು ಅಂಬೇಡ್ಕರ್ ಅವರ ಅರವತ್ತೆಂಟನ ಸಮೂಹದ ಸಂವಹನ ದಿನ, ಅದಕ್ಕೆ ನಾವು ಪುಷ್ಪ ನಮನವನ್ನ ಸಲ್ಲಿಸಿ ಇವತ್ತು ಪರಿ ಪರಿನಿರ್ವಹಣಾ ದಿನ ಇವತ್ತು ಆ ಮಹಾನ್ ವ್ಯಕ್ತಿಗೆ ನಾವು ನಮನವನ್ನು ಸಲ್ಲಿಸಿ ಈ ಕಾರ್ಯಕ್ರಮ ಶುರು ಮಾಡಿದ್ವಿ. ನಮ್ಮ.